ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನಿನ್ನ ಅಂದ್ರೆ ಹೊನ್ಕಿರಣಿ ಒಳಗೆ ಇದ್ದೀನಿ ರೀ, ನಮ್ಮ ಚಿಕ್ಕಮ್ಮನ ಮನ್ಯಾಗ. ಅಂದ್ರೆ ನಮ್ಮ ತಮ್ಮನ ಮಗಳು ಜೋಳ ಕಾರ್ಯಕ್ರಮ ಐತಲ್ರಿ, ಅದಕ್ಕೆ ಇಲ್ಲೇ ಇದ್ದೀನಿ ರೀ. ಅವ್ರ ಅಂದ್ರೆ ಟಿ ವಿ ಅದೆಲ್ಲ ಹಾಕಿದ್ರಿ, ಬಾಜು ಮ್ಯೂಸಿಕ್ ಅದು ಐತ್ರಿ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಯಾಕಂದ್ರೆ ಮತ್ತು ಮ್ಯೂಸಿಕ್ ಅದು ಇದ್ರೆ ಕಾಪಿ ರೈಟ್ ಕ್ಲೇಮ್ ಒಂದು ಬರ್ತಲ್ಲ ರೀ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಬೇಕಾಯ್ತು. ಇಲ್ಲೇ ನೋಡ್ರಿ ನಮ್ಮ ಚಿಕ್ಕಮ್ಮ ಅಂತಂದ್ರೆ ಸಾಹಿತ್ಯಗೆ ತೊಗೊಂಡ್ರ. ಸಾಹಿತ್ಯದಿಂದ ಜೋಳ ಕಾರ್ಯಕ್ರಮ ಅಂತೂ ಮುಗೀತ್ರಿ.
ನೀವು
ಸಾಹಿತ್ಯ ಎಲ್ಲ ಸಮ್ಮು ಆಕೆ ಯಾರ ಅಜ್ಜಿ ಅಜ್ಜಿಳ
ಇಲ್ಲಿ ಈಕೆ ಇಲ್ಲಿ ಈಕೆ ಅಲ್ಲಿ
ಹ್ಞೂ ಆಕೆ ಅಜ್ಜಿ, ಈಕೆ ಸಾಹಿತ್ಯ.
ಈಕೆ ಸೀತ.
ಹ್ಞೂ ಹ್ಞೂ ಅಲ್ಲಿ ಅಂತ್ರ ನಮ್ಮ ತಂಗಿ ನಿಂತಾಳ ನೋಡ್ರಿ ಆ ಕಡೆ. ಹಾಗೆ ಸಾಹಿತ್ಯ ಅಂತ್ರ ಬಾಯ್ ಮಾಡಿ ಬಾಯ್ ಮಾಡಿ ನಾವು ಊರಿಗೆ ಹೋಗ್ತೀವಲ್ಲಕತ್ತಾಳ್ರಿ ನಮ್ಮ ಚಿಕ್ಕಮ್ಮ. ಅಂದ್ರೆ ಊರಿಗೆ ಹೋಗ್ತಾರೆ ಅವ್ರಿಗೆ, ಮರ್ತೂರ್ಗೆ ಹೋಗ್ತಾರ. ಮರ್ತೂರವ್ರಿ ಇವ್ರು ನಿಮ್ಮ ನಮ್ಮ ಚಿಕ್ಕಮ್ಮ ಅಂದ್ರೆ ಅವ್ವ ಅಂದ ತಂಗಿ ರೀ ಇವರು ಸ್ವಂತ. ಅದಕ್ಕೀಗ ಊರಿಗೆ ಹೋಗ್ತಾರೆ ಅವರು. ಅದಕ್ಕೆ ಸಾಹಿತ್ಯಗೆ ಒಂದು ಸ್ವಲ್ಪ ಎತ್ಕೊಳ್ತೀನಿ ಅಂತೇಳಿ ಎತ್ಕೊಂಡಾರ್ರಿ. ಅಲ್ಲೇ ನೋಡ್ರಿ ರೊಟ್ಟಿನ ರೊಟ್ಟಿ ಭಾಳ ಉಳ್ದಾವ್ರಿ. ಅಂದ್ರೆ ಜೋಳ ಕಾರ್ಯಕ್ರಮಕ್ಕೆ ಮಾಡ್ಸಿರಲ್ರಿ ರೊಟ್ಟಿ ಚಿಕ್ಕಮ್ಮ, ಅವ್ರು ರೊಟ್ಟಿ ಉಳ್ದವ್ರಿನ. ಇದು ನೋಡ್ರಿ ತೊಟ್ಲ ರೀ, ಇದು ನಮ್ಮ ಸಾಹಿತ್ಯ ಅಂದ ತೊಟ್ಲ ಕಾರ್ಯಕ್ರಮದ ವಿಡಿಯೋನು ನಾನು ಹಾಕಿದ್ದೀನಿ ರೀ. ತೊಟ್ಲ ಕಾರ್ಯಕ್ರಮಕ್ಕೂ ಹೋಗಿದ್ರಿ ನಾನು ಅವಾಗ, ಅದನ್ನು ಹಾಕಿದ್ದೀನಿ ರೀ ವಿಡಿಯೋಸ. ನಾನು ಊರಿಗೆ ಹೋಗ್ಬೇಕಂತ ಅನ್ಕೊಂಡ್ರಿ, ಆದ್ರೆ ಯಜಮಾನ್ರು ಬರ್ತೀನಿ ಅಂತ ಹೇಳ್ಯಾರ್ರಿ. ಅದ್ರ ಸಲ್ಯಾಕ ನಾನು ನಿಂತೀನಿ ರೀ. ಯಜಮಾನ್ರು ಬಂದ್ಮೇಲೆ ಗಾಡಿ ಮ್ಯಾಗ ಹೋಗ್ತೇವ್ರಿ. ಅದ್ರ ಸಲ್ಯಾಕ ನಾನು ಇನ್ನೂ ಹೋಲತ್ತಿಲ್ಲ ರೀ, ಈಗ ಚಿಕ್ಕಮ್ಮ ಹೋಲತ್ತಾರ್ರಿ. ಈಗ ನೋಡ್ರಿ ನಾವು ಊರಿಗೆ ಹೋಗ್ಬೇಕಂತ ರೆಡಿ ಆಗಿದ್ದೆವು. ಇನ್ನು ಮತ್ತು ಯಜಮಾನ್ರು ಹೊಂಟ್ರಂತ್ರಿ, ಅದಕ್ಕೆ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ತೀವಿ ಬ್ಯಾಡ ಅಂದ್ರಿ. ಬಸ್ಸಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೇವ್ರಿ ನಾನು ಮತ್ತು ನಮ್ಮ ಚಿಕ್ಕಮ್ಮ. ನಮ್ಮ ಚಿಕ್ಕಮ್ಮ ಅಂತಂದ್ರೆ ಮರ್ತೂರ್ಗೆ ಹೋಗ್ತಾರ್ರಿ ಅವ್ರ. ಅವರು ನಾವು ಹೋಗ್ಬೇಕಂತ ಅನ್ಕೊಂಡಿದ್ದೇವೆ, ಆದ್ರೆ ಮತ್ತೆ ಯಜಮಾನ್ರು ಹೊಂಟಾರ್ರಿ. ನಮ್ಮ ತಮ್ಮ ಬಾ ಅಂದಾರಂತ್ರಿ ಯಜಮಾನ್ರಿಗೆ, ಹಾಗಾಗಿ ಯಜಮಾನ್ರು ಹೊಂಟ್ರ. ಅದಕ್ಕೆ ಬಸ್ಸಿಗೆ ಹೋಗಂಗಿಲ್ರಿ, ಗಾಡಿ ಮ್ಯಾಗ ಹೋಗ್ತೇವ್ರಿ. ಅಜ್ಜಿ ಊರಿಗೆ ಹೋಗ್ಲತ್ತ ಅಂತ ಅಳತ್ತೇನಿ? ಹಾಂ, ನಿಮ್ಮ ಅಜ್ಜಿ ಕೂಡ ಹೋಗಿ ಊರಿಗೆ, ಮರ್ತೂರಿಗೆ ಹೋಗಿ, ಮಾರ್ತೂರಿಗೆ ಹೋಗಿ, ಮಾರ್ತೂರಿಗೆ ಹೋದ್ರಿ. ಒಮ್ಮೆ ಹೋಗ್ತಿದ್ದೇವು, ಗಾಡಿ ಇದ್ದಿಲ್ಲ ಅಂದ್ರೆ ಅದೆಲ್ಲ ಹೊಸ ಮಂದಿ
ಹ್ಮ್ ಅದಕ್ಕೆ ನಿಂತು ನಂಗೆ ಒಮ್ಮೆ ಒಮ್ಮೆ ಬಾಬು ನಾ ಹೋಗ್ತೀನಿ ನೋಡ, ಹೋಗ್ತೀನಿ.
ಮತ್ತು ಹೊಂಟಾರ ಅಂತ ಅವ್ರ ಪಪ್ಪ. ಸೋನಿ ಬಾಯ್ ಬಾಯ್.
ಖುಷಿ ತಗೋ.
ನಮ್ಮ ತಂಗಿ ನೋಡ್ರಿ ಮಾರ್ತೂರ್ಗೆ ಹೋಗ್ತಾರ್ರಿ ನಮ್ಮ ತಂಗಿ ಮತ್ತು ನಮ್ಮ ಚಿಕ್ಕಮ್ಮ.
ಈಗ ತಿರ್ಗಾ ಬಾಯ್ ತಿರ್ಗಾ ಬಾಯ್ ಅತ್ತಿ.
ಬಾಯ್ ಮಾಡ, ಏ ಬಾಯ್ ಮಾಡಿಗ, ಬಾಯ್ ಬಾಯ್. ನಮ್ಮ ಸಮ್ಮು ಅಂತ ಐಸ್ ಕ್ರೀಮ್ ಇಟ್ಕೊ ಈಸ್ಕೊಟ್ಟಾಳ್ರಿ ಅವ್ರ ಅಜ್ಜಿ, ತಿಲ್ಗತ್ತಾರ ಸಮ್ಮು ಮತ್ತು ಚೆನ್ನಮ್ಮ.
ಬೇಕಾ?
ಇಲ್ಲಿ ನಮ್ಮ ತಂಗಿ ಅಂತ ಇನ್ನೊಬ್ಬಾಕಿ ತಂಗಿ ಇಲ್ಲಿ ಕೂತಾಳ. ಈಕಿ ಬ್ಯಾಂಗ್ಳೂರ್ಗೆ ಇರ್ತಾಳ ನೋಡ್ರಿ. ಜೋಳ ನಮ್ಮ ಜೋಳ ಬಿಟ್ಟು ಒಮ್ಮೆ ಮನ್ಸೈತಿ.
ನಿಮ್ಮ ಅಪ್ಪ ಕಳಿಸ್ತೀನಿ. ಬರೇ ಬೇಕಾ ನಾನೇ ಬರಲ್ಲ, ನಿಮ್ಮ ಅಪ್ಪ ಕಳಿಸ್ತೀನಿ ನಾನು.
ಹಾಂ, ಹೊಸ ಮಂದಿ ಬರ್ಬೇಕು ಅವತ್ತ.
ಹ್ಞೂ
ಶುಕ್ರವಾರ ದಿನ ಬರ್ಲಿಕ್ಕಪ್ಪ ಅಂದ್ರೆ ನೋಡು. ಪುಟ್ಟಮ್ಮ ನೀ ಬಿ
ಶುಕ್ರವಾರ ಯಾರು ಬಂದ್ರೆ ಬರ್ಲಿ ಮತ್ತೆ.
ಆರ ಮಾಮ ಬರ್ತಾನಂತ. ಆದ್ರ ಬರ್ತಿಲ್ಲ ಶುಕ್ರವಾರ ದಿನ ಬರ್ಲಿಕ್ಕಂದ್ರ ನೋಡು. ಪುಟಿ ನೀ ಏನ್ ಬರ್ತಿ ನೀನು? ಹಾ ನೋಡು ನಡಿ ಬಾಸ್ ಬರ್ತದ.
ಯಾವ ಹೋಗಿ ಬರ್ತೀಯಾ?
ಹ್ಞೂ ಸಾಕಾಸಾಗ ನಿಮ್ಗೇನು ಅದೆಲ್ಲ ಎಲ್ಲಿ ಹೋಗತ್ತಾರ, ಇಲ್ಲಿ ಇಳಿತ್ರಿ ಅಲ್ಲಿಗೆ ಹೋಗ್ತೀರಿ.
ಹಾಂ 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 ಏನೂ ಇಲ್ಲ.
ಚೆನ್ನಾಗಿ ಏನು ಮಾಡಿದೆ ಉಳ್ಳಾಕ ಏನು ಮಾಡಿರಿ?
ಹಾಂ ಹಾಂ
ಉಳ್ಳಾಕ ಚೂರು ಮಾಡಿ ದೇವ್ರು ಮಾಡಿದೆವು, ಅಂಡ ಮಾಡಿದೆವು.
ಹ್ಞೂ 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 ತೆಲಿಕಾಲ
ಇವತ್ತು ಎಲಿಕಾಲದ ದೇವರು ಬಂದ್ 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 ಹೋಲಕತ್ತಾರ.
ಅಕ್ಕಿ ಹೇಳಕ್ ಚಲೋ ಆತ.
ಉಂಡು ಹೋಗ್ಲಕತ್ತಾರ.
ಏನ್ ಮಾಡ್ತೇವ, ಅಡೋರಿ ಅಡೋರಿ ಆಲಕತ್ತಾರ ನೋಡು.
ಎಲ್ಲಿ ಅಳ್ದೋಡಿ ನಡಿ.
ಹ್ಮ್
ದುಡಿ ಆಡತ್ತದ, ಹೋಗ್ತೀವಿ, ಹೋಗಿ ಬರ್ತೀವಿ, ಮತ್ತೆ ನಿಮ್ಮ ಜವಳಿಗೆ ಬರ್ತೀವಿ.
ಹ್ಞೂ ಹೋಗ್ಬರ್ ಮತ್ ನಮ್ಮ ಜೋಳಿಗೆ ಬರ್ರಿ.
ಹ್ಞೂ
ನೀನು ಹೋಗ್ತೇ ಚೆನ್ನಮ್ಮ? ಅಜ್ಜಿ ಕೂಡ ಹೋತಿ?
ಬಾ, ಹೋಗಣ ಬರ್ರಿ.
ನಮ್ಮೂರ್ ಜಾತ್ರೆ.
ಹಾ ನಾವು ಹೋಗಮ್, ಪಪ್ಪ ಹೊಂಟಾರಂತ ನಾವು ಗಾಡಿ ಮ್ಯಾಗ ಹೋಗಮ್.
ಆಯ್ತು, ಆಯ್ ಒಬ್ಬ ಕೋತಾಳ ನಡಿ.
ಹಾ ಇವತ್ತು ಹೋಗಮ್ ಈಗ.
ಹ್ಞೂ, ಮತ್ತೆ ಇಲ್ಲೇ ಇರ್ಬೇಕಾಗ್ತದ ನೀ.
ಇಲ್ಲೇ ಇಟ್ಕೋತಾವತ್ ನೋಡಿ ನೀನು.
ಅದಕ್ಕೆ ಬರ್ರಿ ಜನ ಬರ್ರಿ ಬಿಡ, ನಮ್ಮ ಊರಿಗೆ ಬಾ. ಹಾಂ
ಮತ್ತೆ ಮರ್ಗಮೈಗೆ ಇದು ಚೂರ ಈಗ ಇಲ್ಲಿ ಅದ ನೋಡು.
ಇದು ಮರಗಮ್ಮಾಗ್ಯಾನು.
ಇದು ಮರ್ಗಮೈಗೆ
ಹ್ಞೂ
ಹೋಗಿ ಬರ್ತೀರಾ?
ಆಯ್ತು, ತಿಂಗಳು. ಹ್ಞೂ,
ಸಾಕಾ ಸರ್, ಬಾಯ್ ಮಾಡ್ದವಳು ಚಿಕ್ಕಮ್ಮ.
Bye bye
ಬಾಯ್ ಬಾಯ್
bye bye chicken bye chicken.
ಅಜ್ಜಿಯವ್ರಿಗೆ ಬಾಯ್ ಮಾಡು.
ಗಾಡಿ ತರ್ತೀವಿ, ಯಾರ್ದು ಇಲ್ಲ.
ಹೌದಾ?
ಬಿಸಿಲಾಗ್ಯದ ಬಕ್ಕುಳ, ಸ್ವಲ್ಪ ತೆಲಿಗೇನ್ರ ಹಾಕೊಂಡು.
ಭೀಮಾ ಆ ಕಡೆ ಹೋಗ್ಯಾನ, ಎಲ್ಲಿ ಬರ್ತಾನ ಬಿಡು.
ಸಾಕಾ ಸರ, ಫೋನ್ ತೊಗೊಂಡಿದಿ? ಫೋನ
ನಾ ತಿಂದೆ ಅಪ್ಪ, ನಾ ತಿಂದ, ನಾ ತಿಂದೀನಿ.
ಅದ ಇಲ್ಲ
ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ, ಸಮಯ ಸ್ವಲ್ಪ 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 ಸಮಯ ಸಮಯ ಸಮಯ. ಇಲ್ಲ ಅಡಿಗ.
ಇಲ್ಲಿ ನೋಡ್ರಿ, ಗಡಿಗೀರಿ ಒಣಗಿ ಮಾಡಿದ್ದು.
ನಡಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಊರ್ಲಿಂತ ಮೊನ್ನೆನೇ ಬಂದೀನಿ ರೀ. ಲಾಗ್ ಅಂತೂ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ನಿನ್ನೆ. ಇವತ್ತು ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ.
ನೀನ್ ಬಿಟ್ ಮಾನ್ನಿ.
ಅದೇ ಅಲ್ಲತ್ತೀನಿ ನಾ ಬಿಟ್ಟು ನೀನು ಬಿಟ್ಟು ಮೊನ್ನೆ ಅಂತೇಳಿ, ನೀನು ಬಿಟ್ಟು ಮಾನೆ ಬಂದೀವಲ್ಲಕತ್ತಾಳ ನೋಡ್ರಿ ನಮ್ಮ ಚೆನ್ನಮ್ಮ. ನಾನು ಅದೇ ಅಲ್ಲತ್ತೀನಿವ ಅಂತ ನಾನು ಹೇಳ್ತೀನಿ. ನೀನು ಲಾಗ್ ಮಾಡ್ಬೇಕಂದ್ರೆ ಲಾಗ್ ಮಾಡೋದೇ ಅಲ್ಲಿಲ್ರಿ. ಮತ್ತು ಈಗ ಅಂತಂದ್ರೆ ಯಾಕಂದ್ರೆ ಸಮೃದ್ಧಿ ಜೋಳ ಕಾರ್ಯಕ್ರಮ ಭಾಳ ಅಂದ್ರೆ ಭಾಳ ಸನಿ ಬಂತ್ರಿ. ಅದ್ರ ಸಲಕ್ಕೆ ಈಗ ಮನೆಯೆಲ್ಲ ಜೋಳ ಹಸ್ರು ಮಾಡಿಟ್ನಲ್ರಿ. ಇವತ್ತು ಜೋಳ ಅಳದು ಕೊಡ್ಬೇಕ್ರಿ. ಈಗ ಜೋಳ ಎಷ್ಟು ಸೇರು ಆತಾವ ಅಂತೇಳಿ ನೋಡಿ ಅಳದ ಕೊಡ್ತೀನಿ ರೀ. ಈಗ ನಮ್ಮ ಸಮೂ ಅಂತ ಮಕ್ಕೊಂಡನ್ರಿ, ಇಲ್ಲಿ ಮಂಚದ ಮ್ಯಾಗ ಮಕ್ಕೊಂಡನ್ರಿ ಅವ ಅಂತೂ. ಸಮೃದ್ಧಿನೂ ಮಕ್ಕೊಂಡಾಳ. ಊಟಕ್ಕಂತಂದ್ರೆ ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿ ಅನ್ನ ಮಾಡಿದ್ದೇವೆ ರೀ. ಊಟನೂ ಆಗ್ಯದ. ಬಟ್ಟೆ ಅದೆಲ್ಲ ಒಗ್ದಾಕಿನಿ ರೀ. ಬಟ್ಟೆ ಒಗ್ಯಾವ ಬೇಗ್ಯಾವ. ಈಗ ಬಡ ಬಡ ಅಂತ ಜೋಳ ಹಸಿನ ಮಾಡಿ ಹೋಗಲ್ರಿ. ಈಗ ಬಡ ಬಡ ಅಳದು ಕೊಡಬೇಕು. ಮತ್ತು ಅವ್ವ ಅಂತ ನಾವು ಊರಿಗೆ ಹೋದಾಗ ಮೆಣ್ಸಿನ್ಕಾಯಿ ಎಲ್ಲ ಸೋಸಿಟ್ಟಾರ್ರಿ. ಈಗ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಬಿಸಿಲಿಗೆ ಹಾಕಿ ಮೆಣ್ಸಿನ್ಕಾಯಿನೂ ಖಾರ ಕುಡ್ಸಕ್ಕೆ ಕೊಡ್ಬೇಕ್ರಿ. ಈಗ ಬರ ಚೆನ್ನಮ್ಮ, ಏ ಚೆನ್ನು. ಜೋಳ ಇವು ಜೋಳಕ್ಕಂತಂದ್ರೆ ಅಕ್ಕಿ ಕಲ್ಸೀನಿ ರೀ ಈಗ ನಾನು. ನೋಡ್ರಿ, ಇದ್ರಾಗ ಅಕ್ಕಿ ಮಿಕ್ಸ್ ಮಾಡೀನಿ. ಈಗ ಅಲ್ಲಿ ತಕ ಹಾಕಿಬಿಟ್ಟಿನಿ ರೀ ಚಾಪಿ ಮ್ಯಾಗ ಜೋಳ ಎಲ್ಲ. ಈಗ ಸೇರು ತೊಗೊಂಡು ಅಳಿತೀನಿ ರೀ. ಎಷ್ಟು ಸೇರು ಆತಾವ ನೋಡ್ತೀನಿ ರೀ. ಮತ್ತು ಇನ್ನೂ ಎಷ್ಟು ಬೇಕಂತ ಅನ್ಸಿದ್ರೆ ಮತ್ತು ಇನ್ನೊಂದಿಷ್ಟು ಜೋಳ ಮತ್ತು ಅಕ್ಕಿ ಎರಡು ಮಿಕ್ಸ್ ಮಾಡ್ತೀನಿ ರೀ. ಬರವಾ ಚೆನ್ನಮ್ಮ. ಸೇರ್ಲಿಂತ ಸುಮ್ಮ ಅಳ್ದಂಗೆ ರೀ. ಯಾಕಂದ್ರೆ ನಾವು ಇಷ್ಟು ಸೇರ್ ಕೊಡ್ತೀವಿ ಅಂತ ಒಂದು ಲೆಕ್ಕ ಇರ್ತದ ಅಂಥೇಳಿ ಅಳಲಿ ಇರ್ತೀನಿ ರೀ. ಯಾಕಂದ್ರೆ ಕೆಲವು ದಿವಸ ಬೀಸ್ತಾರ್ರಿ, ಅದಕ್ಕೆ ಸುಮ್ಮ ಈಗ ಸೇರ್ಲಿಂತ ಅಳ್ದಂಗೆ ರೀ. ಇದು ಎರಡು ಮೂರು, ನಾಲ್ಕು, ಐದು, ಆರು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹದಿನಾರು, ಹದಿಮೂರು, ಹತ್ತು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೇಳು.
ಈಗ ನೋಡ್ರಿ ಜೋಳ ಅದೆಲ್ಲ ಅಳ್ದು ಕೊಟ್ರಿ. ಅಂದ್ರೆ ಅಕ್ಕಿ ಎಲ್ಲ ಮಿಕ್ಸ್ ಮಾಡಿದ್ರಿ ನಾನು ಜೋಳದಾಗ ಮೊದಲೇ. ಅಕ್ಕಿ ಎಷ್ಟು ಮಿಕ್ಸ್ ಮಾಡೀನಪ್ಪ ಅಂತಂದ್ರೆ ರೀ, ಅಕ್ಕಿ ಅಂತಂದ್ರೆ ಅಂದ್ರೆ ಅರ್ಧ ಜೋಳ ಅವಲ್ರಿ, ಅಂದ್ರೆ ಒಂದು ಐವತ್ತು ಸೇರು ಜೋಳ ಕೊಟ್ರೆ ಒಂದು ಇಪ್ಪತ್ತೈದು ಸೇರು ಅಕ್ಕಿ ಹಾಕೀನಿ ರೀ, ಇಷ್ಟ ಹಿಂಗೆ ಹಾಕೀನಿ ರೀ. ನಾನು ಆ ಜೋಳ ಈಗ ಬಿಸ್ಲಾಗ ಕೊಟ್ಟಿರೋದು ಎಷ್ಟಪ್ಪ ಅಂತಂದ್ರೆ ರೀ, ಅಂದ್ರೆ ಒಂದು ಕುಂಟಲ್ ಅಂತಲೇ ಹೇಳ್ಬೋದು ರೀ ಹಿಟ್ಟ. ಅಂದ್ರೆ ಒಂದು ಕುಂಟಲ್ ಜೋಳ ಆತವ್ರಿ. ಅಂದ್ರೆ ಐವತ್ತು ಸೇರು ಮ್ಯಾಲೆ ಇಪ್ಪತ್ತು ಸೇರು, ನಮ್ಮ ಕಡೆಗೆ ಎಪ್ಪತ್ತು ಸೇರು ಅಂತೇಳಿ ಕರಿತೇವೆ ರೀ.
ಎಪ್ಪತ್ತು ಸೇರ ಜೋಳ ಕೊಟ್ಟೀನಿ ರೀ ಬೀಸಕ್ಕೆ. ಇನ್ನೊಂದು ಹತ್ತು ಸೇರು ಹಾಕಿದ್ರೆ ಸಾಕ್ರಿ, ಒಂದು ಕುಂಟಲ್ ಹತ್ತೀವ್ರಿ ಜೋಳ. ಆದ್ರೆ ಹತ್ತು ಸೇರು ಕಮ್ಮಿ ಬಿದ್ದಾವೆ ನೋಡ್ರಿ ಒಂದು ಕುಂಟಲ್ಗೆ, ಅಷ್ಟು ಕೊಟ್ಟೀನಿ ರೀ ಬೀಸ್ಲಕ್ಕ. ಅದೇ ನಾವು ಕಾಟ ಮಾಡಿಸಿದ್ರೆ ಒಂದು ಕುಂಟಲ್ ಜೋಳ ಆತವ್ರಿ ಅವು. ಆದ್ರೆ ನಾವು ಸೇರಿನ ಲೆಕ್ಕ ಹಾಕಿ ಸಲ್ಯಾಕಾಗಿ ಹತ್ತು ಸೇರು ಕಡಿಮೆ ಬಿದ್ದಾವ್ರಿ ಒಂದು ಕುಂಟಲ್ಗೆ ಅಂತ ಹೇಳ್ಬೋದು ರೀ. ಆದ್ರೆ ಕಾಟದ ಲೆಕ್ಕ ಅಂದ್ರೆ ಒಂದು ಕುಂಟಲ್ ಹಿಟ್ಟು ಕೊಟ್ಟೀನಿ ರೀ ಬೀಸ್ಲಕ್ಕ. ನಾಳೆಲಿಂತ ರೊಟ್ಟಿ ಮಾಡಿಸ್ಲಕ್ಕ ಚಾಲು ಮಾಡ್ಬೇಕು ರೀ. ಮತ್ತು ಫ್ರೆಂಡ್ಸ್, ನಾವು ಹೊನ್ಕೇಣಿಗೆ ಹೋಗಿದ್ದೇವಲ್ರಿ ನಮ್ಮ ಚಿಕ್ಕಮ್ಮರ ಊರಿಗೆ. ಅದಕ್ಕೆ ನಮ್ಮ ಚಿಕ್ಕಮ್ಮ ಅಂತಂದ್ರೆ ಅಡ್ವಾನ್ಸ್ ಬಂಗಾರದ ಗಿಫ್ಟ್ ಕೊಟ್ಟಾಳ್ರಿ. ಅಂದ್ರೆ ಸಮೃದ್ಧಿ ಜೌಳ್ ಕಾರ್ಯಕ್ರಮಕ್ಕೆ ಅಡ್ವಾನ್ಸ್ ಆಗಿ ಬಂಗಾರದ ಗಿಫ್ಟ್ ಕೊಟ್ಟಾಳ್ರಿ. ಅಂದ್ರೆ ಅವತ್ತೇ ತರಕತಿ ಬಿಡುವ ಅಂತಂದ್ರೆ ಭೀ ಕೇಳಿಲ್ರಿ, ಮೊದ್ಲ ಮಾಡಿಸಿಟ್ಟಾಳ್ರಿ. ಈಗ ಒಂದು ಯಾಕಂದ್ರೆ ನಮ್ಮ ತಮ್ಮಂದು ಭೀ ತಮ್ಮನ ಮಗಳದ್ದು ಭೀ ಜೋಳ ಕಾರ್ಯಕ್ರಮ ಐತಲ್ರಿ, ಅದಕ್ಕೆ ಅವಾಗೇ ಮಾಡಿಸಿಟ್ಳಂತ್ರಿ. ಇರ್ಲಾಕ ಮತ್ತು ಗದ್ಲೆಗೆ ಯಾಕ ಹೀಗೆ ತೊಗೊಂಡು ಹೋಗುವ ಅಂಥೇಳಿ ಮತ್ತು ಕಿವ್ಯಾಗ ಹಾಕ್ಕೊಂಡೆ ಬಾ ಮತ್ತು ಜೋಳ ಕಾರ್ಯಕ್ರಮಕ್ಕೆ ಅಂಥೇಳಿ ಮಾಡ್ಸ್ಯಾಳ್ರಿ ನನಗೆ. ಏನಪ್ಪ ಅದು ಬಂಗಾರದ ಗಿಫ್ಟ ನಮ್ಮ ಚಿಕ್ಕಮ್ಮ ಮಾಡ್ಸಿರೋದು ಅಂತಂದ್ರೆ ರೀ, ಇಲ್ಲೇ ನೋಡ್ರಿ ಇವಕ್ಕೆ ನಾವು ರಾಜ ಹಿಂದೂಸ್ತಾನಿ ಅಂತೇಳಿ ಕರಿತೇವೆ ರೀ. ಇವಕ್ಕೆ ರಾಜ ಹಿಂದೂಸ್ತಾನಿ ಅಂತಾರೆ ನಮ್ಮ ಕಡೆಗೆ ಅಂತಂದ್ರೆ. ಇವು ಮಾಡ್ಸ್ಯಾಳ್ರಿ ನಮ್ಮ ಚಿಕ್ಕಮ್ಮ. ಹ್ಞೂ ನಾನು ಎಷ್ಟು ಬ್ಯಾಡ ಅಂದರೂ ಕೇಳಿಲ್ರಿ, ಇರ್ಲಾಕ ಹಾಕೋ ಹೀಗೆ ಒಯ್ದು ಕೇಸಿಂದ್ರ ಮತ್ತು ಅಲ್ಲಿ ಜೋಳ ಕಾರ್ಯಕ್ರಮದ ಯಾಕೆ ಮಾಡಿಸಿಟ್ಟಿನಿ, ಹಂಗಿದ್ರು ಭೀ ನೀನೇ ಯಾವೊಂದು ಕಲಬುರ್ಗಿ ಹೋದೆಪ್ಪ ಅಂದ್ರೆ ಹಾಕೊಂಬಾವ ಅಂಥೇಳಿ ಕೊಟ್ಟಾರ ನೋಡ್ರಿ. ಇವ ನಾವು ಕಿರಣಿಗಿಲಿಂದ ನಮ್ಮ ಚಿಕ್ಕಮ್ಮ ತೊಗೊಂಬಂದಿರೋದು ನೋಡ್ರಿ, ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಅಡ್ವಾನ್ಸ್ ಆಗಿ ಬಂಗಾರದ ಗಿಫ್ಟ ಬಂದದ ನೋಡ್ರಿ ಇವತ್ತು. ಈಗ ನಾನು ಕಲಬುರ್ಗಿಗೆ ಅಂತಂದ್ರೆ ಹೋಗ್ಬೇಕ್ರಿ ನಾ ಸಮೃದ್ಧಿ ಜೋಳ ಕಾರ್ಯಕ್ರಮದಷ್ಟು ಹೊತ್ತಿಗೆ ಕಲಬುರ್ಗಿ ಹೋಗ್ತೀನಿ ರೀ, ಹೋಗಿ ಹಾಕೊಂಬರ್ತೀನಿ ರೀ ಇವ.